ನಾರಾಯಣ ಮೂರ್ತಿಯವರು ಮೂವತ್ತೆರಡೂವರೆ ಸಾವಿರ ಕೋಟಿ ತೆರಿಗೆ ಕಟ್ಟಬೇಕಾಗಿತ್ತು. ಯಾಕೆ ಕೈ ಬಿಟ್ರಿ? ನೋಡ, ರೈತರದ್ದು ಬಿಟ್ಬಿಡ್ರಿ. ರೈತರಿಗೆ ಬ್ಯಾಂಕ್ನವರು ಹರಾಜು ಇಸ್ತಿಯಾರ್ಗಳನ್ನ ಹಾಕ್ತಾ ಇದ್ದಾರೆ. ಅಲ್ಲಿ ತುಮಕೂರಿನಲ್ಲಿ ಒಬ್ಬ ರೈತನ ಆಸ್ತಿಯನ್ನ ಹಾಗೇನೆ ಹರಾಜು ಮಾಡಿಬಿಟ್ಟಿದ್ದಾರೆ. ಇದು ರೈತನ ಮೇಲೆ ಬಳಕೆ ಆಗುವ ಕಾನೂನು ಅವ್ರ ಮೇಲೆ ಯಾಕೆ ಆಗೋದಿಲ್ಲ? ಈ ದಿಕ್ಕಲ್ಲಿ ವಿಪಕ್ಷಗಳಿರ್ಬೋದು, ಆಡಳಿತ ಪಕ್ಷದವರು ಇರ್ಬೋದು, ಧೋರಣೆ ಒಂದೇ ಆಗಿದೆ, ಲೂಟ್ ಮಾರೋ ಕಾರ್ಯಕ್ರಮ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ, ನಿಮ್ದು ಎಲ್ಲ ಬಿಚ್ಚಿಬಿಡ್ತೀನಿ, ಒಂದೊಂದೇ ಹನ್ನೊಂದು ಜನ ಜೈಲಿಗೆ ಕಳಿಸ್ತೀನಿ, ನನ್ನ ಮೇಲೆ ಈ ತರ ಮಾಡಿರುವಾಗ ನಾನು ಸುಮ್ಮನೆ ಇರಕ್ಕಾಗತ್ತಾ, ನಿಮ್ಮನ್ನು ಕಳಿಸ್ತೀವಿ ಅಂದ್ರೆ ಎಲ್ಲರೂ ಸೇರಿ ಕಳ್ರೇನಾ ಇಲ್ಲಿ? ಕಳ್ತನ ಮಾಡಕ್ಕೆ ನೀವು ಈ ಜಾಗವನ್ನ ಪ್ರಯತ್ನಿಸ್ತಾ ಇದ್ದೀರಾ? ಬಹಳ ಅಪಮಾನ ಆಗುತ್ತೆ ಇದು. ರಾಜ್ಯಕ್ಕೂ ಅಪಮಾನ ಮತ್ತು ನಾಗರಿಕರಿಗೂ ಅಪಮಾನ ಇದೆ. ಇಂಥ ಪರಿಸ್ಥಿತಿ ರಾಜ್ಯ ಎದುರಿಸ್ತಾ ಇರ್ತಕ್ಕಂಥ ಸನ್ನಿವೇಶ. ಹಾಗಾಗಿ ಬಂಧುಗಳೇ, ಈ ಸಂದರ್ಭದಲ್ಲಿ ಬರುವ ನಾಲ್ಕನೇ ತಾರೀಕು ಒಂದು ಕಾರ್ಯಕ್ರಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ವಿದ್ಯುತ್ ಶಕ್ತಿ ಇಲಾಖೆಯ ಮುಂಭಾಗದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ.